ಎಲ್ಲರಿಗೂ ನಮಸ್ಕಾರ. ನನಗೆ ಪ್ರೌಡ್ ಫೀಲ್ ಆಗ್ತಾ ಇದೆ. ಈ ಒಂದು ಎಸ್ ಎಚ್ ಕೆ ಫೌಂಡೇಶನ್ ಇಂದ ಸಿಗುವಂತ ಎಜುಕೇಶನ್ ನನ್ನ ಮಕ್ಕಳು ಇಬ್ಬರಿಗೂ ಕೂಡ ಕೊಡ್ಲಿಕ್ಕೆ ಅವಕಾಶ ಆಯಿತು. ಈ ಅವಕಾಶ ಸಿಗಲಿಕ್ಕೆ ಮುಖ್ಯವಾಗಿ ನಮ್ಮ ಧರ್ಮಪತ್ನಿಗೆ ನಾನು thanks ಹೇಳಲೇಬೇಕು. ಯಾಕೆ ಅಂತಂದ್ರೆ, ನಾವೊಂದು ಸಿಚುಯೇಷನ್ ಆ ಟೈಮಿಗಿದ್ದೆ, ಶೇರ್ ಮಾಡೋದು ಸ್ವಲ್ಪ ಕಷ್ಟ, ಆದ್ರೆ ಎಲ್ಲರೂ ನಮ್ಮವರೇ ಅಂತೇಳಿ ಶೇರ್ ಮಾಡ್ತೀನಿ. ನಾನು ಟ್ರೆಡಿಷನಲ್ ಬಿಸ್ನೆಸ್ನಲ್ಲಿ ಶಾಪನ್ನು ಕ್ಲೋಸ್ ಮಾಡಿದ್ದೆ. ಅಂತ ಸಂದರ್ಭದಲ್ಲಿ ಹತ್ತು ಸಾವಿರ ರೂಪಾಯಿ ಕೂಡ ನನ್ನ ಜೇಬಲ್ಲಿ ಇದ್ದಿಲ್ಲ. ಆದರೆ ಫೀಸ್ ತುಂಬಬೇಕಾಗಿತ್ತು ಹದಿನೈದು ಸಾವಿರ ರೂಪಾಯಿ, ಮೂರು ಜನ ತಗೊಳ್ಬೇಕಂದ್ರೆ. ಆವಾಗ ಜಸ್ಟ್ ತರಕಾರಿಗೋ ಏನೋ ತಿರುಗಾಟಕ್ಕೋ ಹೋದಾಗ ಉಳಿದಿದ್ದು ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ತಮ್ಮ ಜೇಬಲ್ಲಿ ಏನು ಸೇರಿಸ್ಕೊಂಡಿದ್ರು, ತಮ್ಮ ಪರ್ಸಲ್ಲಿ ಏನು ಇಟ್ಕೊಂಡಿದ್ರು, ಆ ಐದು ಸಾವಿರ ರೂಪಾಯಿಯನ್ನ ನಮ್ಮ ಮಕ್ಕಳಿಗೆ ಇಬ್ಬರಿಗೂ ಕಲಿಸಬೇಕು ಅನ್ನೋ ಉದ್ದೇಶಕ್ಕೆ ಕೊಟ್ಟರವರು. ಈ ಒಂದು ಪವರ್ನ, ಈ ಒಂದು ಸಂಸ್ಥೆ ನೀಡುವಂತಹ ಒಂದು ಎಜುಕೇಶನ್ ಪವರನ್ನ ನನಗೆ ಅರ್ಥ ಮಾಡಿಸ್ಲಿಕ್ಕೆ ಸಹಾಯಕರಾದಂಥವರ ಪ್ರವೀಣ್ ಸರ್ ಹಾಗೂ ನಮ್ಮ ಗ್ರೇಟ್ ಅಪ್ಲೈನ್ ಅಥವಾ ಗುರು ಅಂತೀವಿ ಶಿವಶಂಕರ್ ಸರ್ಗೆ ಧನ್ಯವಾದ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂದ್ರೆ ಲಾಸ್ಟ್ ಇಯರ್ ನಡೆದಂತಹ ಕಾರ್ಯಕ್ರಮದಲ್ಲಿ ನಾವು ಏನು ಭಾಗಿಯಾಗಿದ್ವಿ, ಆವಾಗ ಮಾತ್ರ ಈ ಒಂದು ಸಂಸ್ಥೆಯ ಎಜುಕೇಶನ್ ಪವರ್ ನನಗೆ ಅರ್ಥ ಆಗಿರೋದು. ಹಾಗೆ ಈ ಒಂದು ಸಂಸ್ಥೆಯಲ್ಲಿ ತಗೊಂಡಂತ ಎಜುಕೇಶನ್ ನನ್ನನ್ನ, ನಾನು ಏನು ಟ್ರೆಡಿಷನಲ್ ಬಿಸ್ನೆಸ್ನಿಂದ ಡೈರೆಕ್ಟ್ ಸೆಲ್ಲಿಂಗ್ ಮಾರ್ಕೆಟ್ನಲ್ಲಿ ಮುಂದುವರಿಬೇಕು ಹೇಳಿ ದೃಢವಾದ ಹೆಜ್ಜೆ ತಗೊಳ್ಳಿಕ್ಕೆ ಸಹಾಯಕ ಆಗದೆ ಆಗ್ತಾ ಇದೆ. ಇನ್ನು ಮುಂದೂ ಕೂಡ ಆಗ್ತಾನೆ ಇರ್ತದೆ. ಯಾಕೆಂದ್ರೆ ನಮ್ಮ ಗುರುಗಳು ಹೇಳ್ತಾ ಇದ್ದಾರೆ, ನಿರಂತರವಾಗಿ ನಿಮ್ಮ ಜೀವನ ಪೂರ್ತ ನಿಮ್ಮ ಜೊತೆಗಿದ್ದೇವೆ ಅಂತೇಳಿ. ಧನ್ಯವಾದ ಸರ್. ಹಾಗೆ ಇವತ್ತು ನಾನು ನನ್ನ ಮಕ್ಕಳಿಗೆ ಈ ಎಜುಕೇಶನ್ ಕೊಡಿಸಿದ್ದೀನಿ. ಹಾಗೆ ನನ್ನ ಟೀಮ್ನಲ್ಲಿ ಬಂದವರಿಗೆ ಸಾಕಷ್ಟು ಜನರಿಗೆ ಹೇಳಿದ್ದೆ, ಎಷ್ಟೋ ಜನ ಇದನ್ನ ಒಪ್ಪಿಕೊಂಡು ಬಳಸ್ಕೊಂಡ್ರು, ಕಲ್ತ್ಕೊಂಡ್ರು. ಹಾಗೆ ಇನ್ನು ಎಷ್ಟೋ ಜನ ಇದನ್ನ ತ- ಈ ಎಜುಕೇಶನ್ ತಗೊಳ್ಳಿಕ್ಕೆ ಇವತ್ತು ಮುಂದೆ ಬಂದಿದ್ದಾರೆ. ಹಾಗೆ ಸಾಕಷ್ಟು ಜನ ಈ ಎಜುಕೇಶನ್ನ ತಗೊಳ್ಳಿ, ಜೀವನದಲ್ಲಿ ಮುಂದೆ ಬರಲಿ ಹಾಗೂ ಸುಸ್ಥಿರ ಜೀವನವನ್ನ ನಡೆಸಬೇಕು ಅಂದ್ರೆ ಇಂಥ ಎಜುಕೇಶನ್ ಅವಶ್ಯ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.